ವ್ಯಕ್ತಪಡಿಸ್ತಾ ಇದ್ದಾರೆ ಈ ಶಾಲೆಯಲ್ಲಿ ಐನೂರ ಐವತ್ತು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದು ಶಾಲೆಯಲ್ಲಿ ಈ ರೀತಿಯ ಕಳಪೆ ಕಾಮಗಾರಿ ಕಂಡು ಬಂದಿದೆ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ ಮಕ್ಕಳಿಗೆ ರಜಾ ಇರುವಂತಹ ಕಾರಣ ಯಾವುದೇ ಅಪಾಯ ಕಂಡು ಬಂದಿಲ್ಲ ಇದೇ ಶಾಲಾವಧಿಯಲ್ಲಿ ಆಗಿದ್ರೆ ಮಕ್ಕಳಿಗೆ ತೊಂದರೆ ಆಗೋದು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಏನು ಇನ್ನಾದ್ರೂ ಗುತ್ತಿಗೆದಾರರ ವಿರುದ್ಧ ಅಧಿಕಾರಿಗಳು ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ ಯಾಕೆಂದ್ರೆ ಶಾಲೆಯ ಕಳಪೆ ಕಾಮಗಾರಿಯ ವಿರುದ್ಧ ಹಂಪಾಪಟ್ಟಣ ಗ್ರಾಮದ ಸಾರ್ವಜನಿಕರು ಕೂಡ ದೂರನ್ನ ದಾಖಲಿಸಿದ್ದಾರೆ ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ ಮೇಲ್ಚಾವಣಿ ಏನಿದೆ ಅದು ಕಂಪ್ಲೀಟ್ ಆಗಿ ಯಾರಿ ಕೆಳಗಡೆ ಬಿದ್ದಿರುವಂತದ್ದು ಇದರಿಂದ ಎಲ್ಲ ಒಂದು ಕಡೆ ಅಪಾಯ ಜಸ್ಟ್ ಮಿಸ್ ಆಗಿದೆ ಅಂತ ಹೇಳ್ಬೋದು ಯಾಕೆಂದ್ರೆ ಶಾಲೆ ರಜೆ ಇದೆ ಈ ಕಾರಣ ಮಕ್ಕಳೆಲ್ಲ ಶಾಲೆಲಿ ಇರ್ಲಿಲ್ಲ ಅದೇ ಮಕ್ಕಳೇನಾದ್ರೂ ಇದ್ದಿದ್ರೆ ಏನಾಗ್ತಾ ಇತ್ತು ಯಾಕೆ ಇಷ್ಟು ಬೇಜವಾಬ್ದಾರಿತನ ಇಷ್ಟು ಕಳಪೆ ಗುಣಮಟ್ಟದ ಕಾಮಗಾರಿಯನ್ನ ಯಾಕೆ ಮಾಡಿದ್ದಾರೆ ಇದಕ್ಕೆ ಕಾರಣಕರ್ತರು ಯಾರು ಇದರ ಹೊಣೆಯನ್ನ ಯಾರು ಹೊತ್ಕೊಳ್ತಾರೆ ಬೇಜವಾಬ್ದಾರಿ ತನವೇ ಈಗ ಈ ಘಟನೆಗೆ ಕಾರಣ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು ಹಾಗಾದ್ರೆ ಆ ಬೇಜವಾಬ್ದಾರಿ ವ್ಯಕ್ತಿಗಳ ವಿರುದ್ಧ ಕ್ರಮ ಆಗಬೇಕಲ್ವಾ ಅದಕ್ಕೆ ಸಾರ್ವಜನಿಕರು ಕೂಡ ಈಗ ದೂರು ದಾಖಲಿಸಿದ್ದಾರೆ ಅಧಿಕಾರಿಗಳು ಕೂಡ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ಕಾದು ನೋಡೋಣ ಮೂರು ದಿವಸ ಏನಿದ್ದಿಲ್ಲ ಹೊಸ ಬಂದು ಮಕ್ಕಂಡಿದ್ದೆ ನಾನು

ಮಾಹಿತಿಯನ್ನು ಕೊಡ್ಲಿಕ್ಕೆ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಪರಶುರಾಮ್ ಈಗ ಗಾಳಿ ಮಳೆಯಿಂದಾಗಿ ಶಾಲೆಯ ಮೇಲ್ಚಾವಣಿ ಹಾರಿ ಹೋಗಿರುವಂತದ್ದು ಹಾಗಾದ್ರೆ ಎಷ್ಟು ಮಟ್ಟಿಗೆ ಇಲ್ಲಿ ಕಾಮಗಾರಿ ನಡೆದಿದೆ ಅಂತ ರಚನಾ ಏನಾಗ್ತಿದೆ ಅಂತಂದ್ರೆ ನಮ್ಮ ವಿಜಯನಗರ ಭಾಗದಲ್ಲಿ ಆ ಈ ಎಮ್ ಎಲ್ ಎ ಪ್ರಾಮಾಣಿಕ ಕೆಲಸ ಮಾಡ್ತಿದಾರೋ ಇಲ್ಲ ಇವ್ರು ಮಾಡ್ತಿದ್ರು ಇಲ್ಲ ಇಂಜಿನಿಯರ್ ಆಗಿರ್ಲಿ ಗುತ್ತಿಗೆದಾರರಾಗಿ ವೆಂಡರ್ಸ್ ಅದ್ ಯಾವ ರೀತಿ ಕೆಲಸ ಮಾಡಿದ್ರನ್ನೋ ದಕ್ಷ ಕೆಲಸ ನಮಗೆ ಕಣ್ಣಿಗೆ ಅಲ್ಲ ವಿಜುವಲ್ಸ್ ಅಲ್ಲಿ ಅದನ್ ಎರಡ್ ರೀತಿ ಸ್ಟೆಪ್ ಇಟ್ಟು ಎಂಡಿಲೆ ಕಟ್ಟಿದಾರೆ ಅದನ್ನ ಹತ್ತು ಲಕ್ಷ ವರ್ಕ್ ಅದು ಕೆ ಕೆ ಡಿ ಆರ್ ಪಂಚಾಯತ್ ರಾಜ್ ಇಲಾಖೆಯಿಂದ ಆಗಿರೋಂತ ಕೆಲಸ ಒಂದು ಕಳೆದ ಒಂದ್ ಆರಿಂದ ಒಂದ್ ವರ್ಷ ಕೂಡ ಆಗಿಲ್ಲ ಅದು ಆ ನೆಗ್ಲಿಜೆನ್ಸ್ ಉತ್ತರ ಕೊಡ್ತಿದಾರೆ ಗಾಳಿ ಮಳೆಯಿಂದ ಆಗಿದೆ ಅಂತ ಹೇಳಿ ಯಾವದೇ ಒಂದು ಕೆಲಸನಾದ್ರೂ ಅಚ್ಚುಕಟ್ಟಾಗಿ ಮಾಡ್ತಿರ್ಲಲ್ಲ ಇಲಾಖೆಗೆ ಸಂಬಂಧಪಟ್ಟಂತ ಗುತ್ತಿಗೆದಾರರಾಗಲಿ ನೌಕರರಾಗ್ಲಿ ಗವರ್ಮೆಂಟ್ ಇಂಜಿನಿಯರ್ ಅದನ್ನ ಏನ್ ನೋಡಿ ಸ್ಯಾಂಕ್ಷನ್ ಮಾಡ್ತಾರೆ ಇವರು ಫಂಡ್ ರಿಲೀಸ್ ಮಾಡ್ತಾರೆ ಇವರು ಇವರು ಪ್ರಾಮಾಣಿಕತೆ ಏನಾದ್ರು ಸಂಬಳ ಕೊಡ್ತಿದ್ರು ಇಲ್ಲ ಬೇರೆ ಯಾವ್ದನ್ನ ಪ್ರಾಮಾಣಿಕತೆ ಹಾಕ್ತಿದಾರೆ ಇವ್ರು ಯಾಕಂದ್ರೆ ಮಕ್ಕಳು ರಜಾವದಲ್ಲಿದ್ದಾರೆ ಇವ್ ಒಂದು ಅಚಾತುರ ಏನೋ ತೊಂದರೆ ಆಗಿಲ್ಲ ಅಲ್ಲಿ ಸರಿಸುಮಾರು ಐದ್ನೂರ ಐವತ್ತು ಮಕ್ಕಳು ಅಂತ ಹೇಳಿ ಶಾಲಾ ಪ್ರಿನ್ಸಿಪಲ್ರಿ ಮಾಹಿತಿ ಕೊಟ್ಟಿದ್ದಾರೆ ರಜಾ ಅವದಿದೆ ಏನೋ ಒಂದ್ ಸಮಸ್ಯೆ ಆಗಿಲ್ಲ ಆಗೋದು ಬೇಡ ನಮ್ಮ ಕಳಕಳ ಮನವಿ ಅದೇ ಶಾಲಾ ಅವಧಿ ಟೈಮ್ ಅಲ್ಲಿ ಗಾಳಿ ಮಳೆ ಆಗಿತ್ತಂದ್ರೆ ಒಂದು ಶೀಟ್ ಏನಾರ ಕಟ್ ಆಗಿ ಕೆಳಗಡೆ ಬಿದ್ದಾರೆ ವಿತ್ ಇನ್ ಅಲ್ಲಿ ಆ ಮೂಮೆಂಟ್ ಒಳಗಡೆ ಒಂದ್ ಹತ್ತರಿಂದ ಹದಿನೈದು ಮಕ್ಳಿಗೆ ಕೈ ಕಾಲಿಲ್ಲ ಪ್ರಾಣ ಅಂತ ಹೋಗೋ ಸ್ಥಿತಿನೇ ಆಗುತ್ತೆ ಅಲ್ಲಿ ಸೊ ಇದನ್ನ ಯಾಕೆ ಗಮನಕ್ಕೆ ತಗೊಂತಿಲ್ಲ ಇಲಾಖೆ ಅಧಿಕಾರಿಗಳು ಇದನ್ನ ಪ್ಲಾನ್ ಎಸ್ಟಿಮೇಶನ್ ಕೂಡ ಇಂಜಿನಿಯರ್ ಆಗಿರ್ಲಿ ಇದನ್ನೆಲ್ಲ ಫೈನಲ್ ಟಚ್ ಕೊಟ್ಟಾಗಿಂದ ವಿಸಿಟ್ ಮಾಡ್ತಾರಲ್ಲ ಇಂಜಿನಿಯರ್ ಅವ್ರು ಯಾವ ರೀತಿ ದಕ್ಷ ಕೆಲಸ ಮಾಡ್ತಿದ್ದಾರೆ ಇವರು ಏನೋ ಬಿಲ್ ಎತ್ತಿ ಪಾಸ್ ಮಾಡಕ್ಕೋಸ್ಕರ ಮಾಡಿಸ್ತಿದಾರ ಅಲ್ಲಿ ಯಾವ್ದೇ ರೀತಿ ಸುರಕ್ಷತೆನೆ ಕೊಡ್ತಿಲ್ಲ ಯಾಕಂದ್ರೆ ಹತ್ತೊಂಬತ್ ನೂರ ಮೂವತ್ತೆರಡರಲ್ಲಿ ಆಗಿರೋಂತ ಶಾಲೆಗೆ ಈಗಿನ ವ್ಯವಸ್ಥೆಯಲ್ಲಿ ಗೌರ್ಮೆಂಟ್ ಶಾಲೆಗೆ ಮಕ್ಕಳೇ ಹೋಗ್ತಿಲ್ಲ ಅಂತಂದೇಳಿ ಒದ್ದಾಡ್ತಿದಾರೆ ಅಂತ ಐದ್ನೂರ ಐವತ್ತು ಸ್ಟ್ರೆಂತ್ ಇರುವಂತ ಊರಲ್ಲಿ ಇದನ್ನ ಯಾಕೆ ಹಚ್ಚುಕೊಟ್ಟ ಪಾಲನೆ ಮಾಡ್ತಾ ಇಲ್ಲ ಇವರು ಇಲಾಖೆಗಳು ಇಲ್ಲಿ ಎಲ್ಲದಕ್ಕೂ ಮೇನ್ ತಪ್ಪಿತಸ್ಥ ಆಗದ ಇಲಾಖೆನೆ ಯಾಕಂದ್ರೆ ಅವರು ಮಾಡುವಂತ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ ನಿಂದ ಮಕ್ಕಳ ಭವಿಷ್ಯದ ಜೊತೆ ಆಟಾಡ್ತಿದ್ದಾರೆ ಇವರು ಜಿಲ್ಲಾಡಳಿತ ಆಗ್ಲಿ ಇಲ್ಲ ತಾಲೂಕು ಆಡಳಿತ ಆಗ್ಲಿ ಆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮೈಲೇಶ್ ಬೇವ್ರ ಅವ್ರ ವಿರುದ್ಧ ಏನ್ ಕ್ರಮ ತಗೊಟ್ರ ಅನ್ನೋದೇ ಒಂದು ಮೇನ್ ಇಂಟೆನ್ಶನ್ ಆಗಿದೆ ಇವರು ಇವ್ರ ವಿರುದ್ಧವಾಗಿ ಏನಾದ್ರು ಅಹ್ ದಾಖಲೆ ಏನಾದ್ರು ಪ್ರೂವ್ ಮಾಡಬೇಕು ಇವ್ರು ಯಾಕಂದ್ರೆ ಶಿಕ್ಷಣಾಧಿಕಾರಿಗಳಾಗಿ ಇವ್ರ ವಿರುದ್ಧ ಏನು ಕ್ರಮ ತಗೊಂಡಿಲ್ಲ ಅಂದ್ರೆ ಯಾವುದೇ ರೀತಿ ನ್ಯಾಯ ಸಿಗೋದಿಲ್ಲ ಇಲ್ಲಿ ಮಕ್ಕಳಿಗಾಗಿರ್ಲಿ ಅಲ್ಲಿನ ಶಾಲೆ ಸಿಬ್ಬಂದಿಗಾಗಿರ್ಲಿ ಅಲ್ಲಿ ಐವತ್ತು ನೂ ಐದುನೂರ ಐವತ್ತು ಮಕ್ಕಳು ಓದ್ತಾರೆ ಇವ್ರ ಆ ವಿಚಾರ ಏನಾರ ಕಠಿಣ ಕ್ರಮ ತಗೊಂಡಿಲ್ಲ ಅಂತಂದ್ರೆ ಯಾವ್ದೋ ರೀತಿ ಕೆಲ್ಸನೂ ಆಗಲ್ಲ ಇವರಿಂದ ಅಂತಂದೇಳಿ ನಾವ್ ಅನ್ಕ ಅದ್ರ ಜೊತೆ ಸಾರ್ವಜನಿಕರು ಹೇಳ್ತಿದಾರೆ ಯಾವುದೇ ಅಧಿಕಾರಿಗಳು ಸ್ಥಳಕ್ ಬರೋದಿಲ್ಲ ಏನೇ ಇದ್ರೆ ಸುಮ್ನೆ ಬಂದ್ ಹಂಗೆ ನೋಡ್ಕಂಡ್ ಹೋಗೋದು ಆತರ ಮಾಡ್ತಿದಾರೆ ಏನು ವೆಂಡರ್ ಇದ್ದಾರಲ್ಲ ಗುತ್ತಿಗೆದಾರರು ಗುತ್ತಿಗೆದಾರರು ಇಂಜಿನಿಯರ್ ಆಗಿರ್ಲಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಯಾವ್ದು ಅವ್ರ ವಿರುದ್ಧ ಕಠಿಣ ಕ್ರಮ ತಗೊಂಡ್ರು ಮಾತ್ರ ಒಬ್ಬ ಅಧಿಕಾರಿಗೆ ಬೆಟ್ಟ ಬಿದ್ರೆ ಎಲ್ಲಾ ಅಧಿಕಾರಿಗಳನ್ನ ಎಚ್ಚೆ ಇದರಿಂದ ಸೊ ಇದಕ್ ಮೇನ್ ಇಂಟೆನ್ಶನ್ ಇವರು ಯಾರೇವರ ಶಿಕ್ಷಣಾಧಿಕಾರಿಗಳು ತಾಲೂಕು ಅಧಿಕಾರಿಗಳು ಅಧಿಕಾರಿ ಕ್ರಮ ತಗೊಳ್ತೆ ರಚನಾ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳ ಗಮನಕ್ಕೆ ಹೋಗಿದ್ಯಾ ಈ ರೀತಿ ಘಟನೆ ನಡೆದಿದೆ ಅಂತ ರಚನಾ ಹೋಗಿದೆ ಅದು ಯಾಕಂದ್ರೆ ಶನಿವಾರ ರಾತ್ರಿ ಆದಂತ ಘಟನೆ ನಾವು ಬೆಳಿಗ್ಗೆ ಭಾನುವಾರ ಬೆಳಿಗ್ಗೆ ಅಲ್ಲಿ ಸ್ಪಾಟ್ ಹೋಗಿ ಎಲ್ಲಾ ಮಾಹಿತಿ ತಗೊಂಡಿದ್ವಿ ನಾವು ರಜಾ ಹೋದಲ್ಲಿ ಅದೇ ಪ್ರಿನ್ಸಿಪಲ್ ಅವರು ಸರ್ ಈ ತರ ಸಮಸ್ಯೆ ಆಗಿದೆ ಬಂದಿದ್ರಲ್ಲ ಸ್ಕೂಲಲ್ಲಿ ಅಂತ ಹೇಳಿದ್ರೆ ಸರ್ ನಾನು ರಜಾ ಇದೀನಿ ನಾನು ಯಾವ್ದೇ ಮಾತಾಡೋ ಪರಿಸ್ಥಿತಿ ಇಲ್ಲ ಅಂತ ಹೇಳಿದ್ರು ಸರ್ ನೀವು ರಜಾ ಇದ್ದೀರಿ ಇದೀರಿ ಶಾಲೆಗೆ ಭೇಟಿ ಕೊಟ್ಟಿದ್ರೆ ಈ ತರ ಮಕ್ಳಿಗೆ ತೊಂದಾಗಿದೆ ಮಾಧ್ಯಮಕ್ಕೆ ನೀವ್ ಯಾಕೆ ಬೇಡ್ಸ್ ಕೊಡೋಕ್ ಆಗ್ತಿಲ್ಲ ಸಮಸ್ಯೆ ಇದೆ ಅಲ್ಲ ಅದೇ ಜಾಗದಲ್ಲಿ ನಿಮ್ಮ ಮಕ್ಳು ಏನಾದ್ರು ಇದ್ದಿದ್ದು ಮಕ್ಳಿಗೆ ಏನೋ ಹೆಚ್ಚು ಗಮ್ಮ ಆಗಿ ಗೌರ್ಮೆಂಟ್ ಹಾಸ್ಪಿಟಲ್ ಇಲ್ಲ ಪ್ರೈವೇಟ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರೆ ನೀವ್ ಮಾತು ಹೇಳ್ತಿದ್ರ ಇಲ್ಲ ನಾನ್ ಇವತ್ತು ಬಾನವಾರ್ ನಂದು ಗವರ್ಮೆಂಟ್ ಹಾಲಿಡೇ ಇದೆ ನಾನು ಹೋಗಲ್ಲ ಮಕ್ಳ ನೋಡಕ್ಕೆ ನಾನ್ ಸೋಮಾರ್ ಅಂತ ಯಾರು ಉದಾಹರಣೆ ಕೊಡಕ್ ಆಗುತ್ತೆ ನಿಮ್ ಕೈಲಿ ಯಾಕೆ ಮಕ್ಳಂದ್ರೆ ನಿಮಗೆ ಒಬ್ಬರಿಗೆ ಸಿಮಿತ್ತ ಯಾರು ಬೇರೆ ಮಕ್ಳು ಮಕ್ಳು ಅಲ್ವಾ ಅಲ್ಲಿ ಸೊ ಅಲ್ಲಿನ ಗ್ರಾಮ ಪಂಚಾಯತ್ ಎಸ್ ಡಿ ಎಂ ಸಿ ಅಧ್ಯಕ್ಷ ಮಕ್ಕಳು ಓದ್ತಿದ್ದಾರೆ ಎಲ್ಲಾ ನ ಓದ್ತಿದ್ದಾರೆ ಅಂತ ಹೇಳ್ತಿಲ್ಲ ಎಲ್ಲರಿಗೂ ನ್ಯಾಯ ಸಿಗ್ಬೇಕಲ್ಲಿ ಇವ್ರ ಅದನ್ನ ಕೇಸ ಮುಚ್ಚಾಕಂತ ಕೆಲಸ ಮಾಡ್ರ ಅಲ್ಲಿ ಮಾಡುವಂತ ಕೆಲಸ ಅಧಿಕಾರಿಗಳು ಅದು ಒಂದ್ ರೀತಿಲಿ ವ್ಯರ್ಥ ಅಂತ ಅನ್ಸುತ್ತೆ ರಚನಾ ಖಂಡಿತ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಪರಶುರಾಮ್ ಏನೋ ತಡರಾತ್ರಿ ಬೀಸಿದಂತ ಗಾಳಿ ಮಳೆಯಿಂದಾಗಿ ಇಲ್ಲಿ ಶಾಲೆಯ ಮೇಲ್ಚಾವಣಿ ಕುಸಿದು ಹೋಗಿರುವಂತದ್ದು ಅಂದ್ರೆ ಹಾರಿ ಹೋಗಿದೆ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ಬಂದಿದೆ ಆದ್ರೆ ಅಧಿಕಾರಿಗಳು ಇನ್ನು ಯಾವುದೇ ರೀತಿ ಕ್ರಮಗಳನ್ನ ಕೈಗೊಂಡಿಲ್ಲ ಜೊತೆಗೆ ಇಲ್ಲಿ ಅಹ್ ಕಳಪೆ ಕಾಮಗಾರಿ ನಡೆದಿದೆ ಅನ್ನೋದು ಕೂಡ ಬಹಳಷ್ಟು ಇದಕ್ಕೆ ವಿರೋಧ ವ್ಯಕ್ತವಾಗ್ತಾ ಇರುವಂತದ್ದು ಕಳಪೆ ಕಾಮಗಾರಿ ಆಗಿದೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಅಧಿಕಾರಿಗಳು ಅಂತ ಕೂಡ ಕಾದು ನೋಡೋಣ Baik, kanin rumah lagi enak ya, buka. lihat இஞ்சாரிகமா மாட்டே இல்லை நடுவுல நடுவுல ஓடிடுறானே அங்கக்கே வந்து நில்லே தெரியல ஏலக்க ஏல ஏ கட்ட கட்டுறே ஏ மாட்டே கட்ட காடு ஏ யாரோ தெக்கதா மாட்டறானே அம்மே இயற்கையே அது சின்னதா கூட ஆக்கவேட

ಗಾದ ಬೇಕ

ಬೋಟ್ rumah lagi ರೂಮ ಅಲ್ಲಿ ಏನಾಗಿದೆ ಬಲಕ

ಮೂರ್ ಇಂಚೆ ನೀ ತಿಲೋ ಆಸತ ಬನ್ ಮಕಾಣಿ ತಿನಾ ಏ ಓ ಯಾರ್ ಬರ್ ಮಾಡ್ರೂ ಬಾರೇ ಇಕ್ಕಿ ತಿರೋನ ಇಲ್ಲಿ ಸಕ್ರಕ ಅಣ್ಣ ಇಂಚಾಲಿ ಗೆ ನಮ್ಮ ತೈಲ ನಿ ಬಡೋ ಬಿಡ್ತಾರ ಅಂಕಾಗೆ ಬಂದಿನಲ್ಲೆ ತಿಲಿ ನಾ ஏனாக <laughs>

ஏனாக <laughs> <laughs>

ஏனாக <tiple> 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 ಏನೋ ಈ ಸಂಬಂಧ ಹೆಚ್ಚಿನ ಮಾಹಿತಿಯನ್ನ ಕೊಡ್ಲಿಕ್ಕೆ ಎಸ್ ಡಿಎಂಸಿ ಅಧ್ಯಕ್ಷರಾದಂತಹ ಎಚ್ ಕೆ ಸೋಮಪ್ಪ ಅವರಿದ್ದಾರೆ ನಮಸ್ತೆ ಸೋಮಪ್ಪ ಅವರೇ ನಮಸ್ತೆ ಈಗ ನಿಮ್ಮ ಗ್ರಾಮದಲ್ಲಿ ಶಾಲೆಯ ಮೇಲ್ಚಾವಣಿ ಹಾರು ಹೋಗಿದೆ ಗಾಳಿ ಮತ್ತೆ ಮಳೆಯಿಂದ ಆದ್ರೆ ಎಲ್ಲ ಒಂದು ಕಡೆ ಇಷ್ಟ ಗಾಳಿ ಮಳೆಗೆ ಚಾವಣಿ ಆರೋಗ್ಯದ ಎಷ್ಟು ಮಟ್ಟಿಗೆ ಕಾಮಗಾರಿ ನಡೆದಿದೆ ಅಂತ ಕಾಮಗಾರಿ ನಡೆದಿದೆ ಅದಕ್ಕೆ ಇಲ್ಲ ಇನ್ನೊಂದು ಗಾಳಿ ಜಾಸ್ತಿ ಆಗಿದ್ರಿಂದ ಹಿಂದೆಗಾಡಿಗೆ ಓಪನ್ ಅದು ಗಾಳಿ ಓಡಾಡ್ಲಿಕ್ಕೆ ಓಪನ್ ಬಿಟ್ಟಿದ ಅವರು ಓಪನ್ ಬಿಟ್ಟಿದ್ರೆ ಗಾಳಿ ಬರ್ತಾ ಇತ್ತು ಹೋಗ್ತಾ ಇತ್ತು ತೊಂದರೆ ಇರ್ಲಿಲ್ಲ ಎಲ್ಲ ಫುಲ್ ಪ್ಯಾಕ್ ಮಾಡಿಬಿಟ್ಟಿದ್ರಲ್ಲ

ಅಧ್ಯಕ್ಷರಾದಂತ ಸೋಮಪ್ಪ ಅವರು ಈಡನ್ಸ್ ವಾಣಿ ಜೊತೆ ಮಾತನಾಡ್ತಾ ಹೇಳ್ತಾ ಇದ್ರು ಅಹ್ ಕಾಮಗಾರಿ ನಡೆದಿದೆ ಅಂತ ಇವ್ರು ಹೇಳ್ತಾ ಇದಾರೆ ಬಟ್ ಕಾಮಗಾರಿ ಎಷ್ಟು ಮಟ್ಟಿಗೆ ನಡೆದಿದೆ ಅನ್ನೋದು ನಮ್ಮ ಪ್ರಶ್ನೆ ಯಾಕೆಂದ್ರೆ ಗಾಳಿ ಮಳೆಗೆ ಅದು ಹಾರೋಗಿದೆ ಅಂತ ಅಂದ್ರೆ ನಾವ್ ಯೋಚನೆ ಮಾಡ್ಬೇಕಾಗುತ್ತೆ ಕಾಮಗಾರಿ ಎಷ್ಟು ಇತ್ತು ಅಂತ ಸದ್ಯ ಯಾವುದೇ ಅಪಾಯ ಆಗಿಲ್ಲ ಮಕ್ಕಳು ಮಕ್ಕಳು ಶಾಲೆಲಿ ಇಲ್ಲದೆ ಇರುವಂತಹ ಕಾರಣ ರಜಾ ಇರೋದ್ರಿಂದ ಅಹ್ ಯಾವುದೇ ಅನಾಹುತ ಸಂಭವಿಸಿಲ್ಲ ಏನಾದ್ರು ಮಕ್ಕಳು ಶಾಲೆಯಲ್ಲಿ ಇದ್ದಿದ್ರೆ ಯಾರಿಗಾದ್ರೂ ಅನಾಹುತ ಆಗಿದ್ರೆ ಯಾರು ಜವಾಬ್ದಾರಿ ತೆಗೆದುಕೊಳ್ತಾ ಇದ್ರು

ಏನು ಮಾಡ್ತಾ ಗಾದೆ ಈಗ ಯಾರು ಬೇಕಾದ್ರ

ಏನು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಂಪಪಟ್ಟಣ ಗ್ರಾಮದಲ್ಲಿನ ಶಾಲೆಯ ಮೇಲ್ಛಾವಣಿ ಗಾಳಿ ಮಳೆಯಿಂದ ಹಾರಿ ಹೋಗಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಆ ಮೇಲ್ಚಾವಣಿ ಹೇಗೆ ಕೆಳಗಡೆ ಕುಸಿದು ಬಿದ್ದಿದೆ ಅಂತ ನಿನ್ನೆ ಭಾನುವಾರ ಆದ ಕಾರಣ ಯಾವುದೇ ಮಕ್ಕಳು ಶಾಲೆಯಲ್ಲಿ ಇರ್ಲಿಲ್ಲ ಆದ್ರಿಂದ ದೊಡ್ಡ ಮಟ್ಟದಲ್ಲಿ ಅಪಾಯ ಆಗಿಲ್ಲ ಆದ್ರೆ ಶಾಲೆಯ ಮೇಲ್ಚಾವಣಿ ಹಾರಿ ಹೋಗಿರುವಂತದ್ದು ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಳೀಯರು ಕೂಡ ಅಂದ್ರೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಕೂಡ ಹೇಳ್ತಾ ಇದ್ರು ಅಹ್ ಏನು ಶಾಲೆಯ ಮೇಲ್ಚಾವಣಿ ಕುಸಿದಿದೆ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಂದಿದೀವಿ ಅಧಿಕಾರಿಗಳು ಭೇಟಿ ಕೊಡ್ತಾರೆ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಕೆಲಸ ಕಾರ್ಯಗಳನ್ನ ಮಾಡಿಸ್ತಾ ಇದ್ದೀವಿ ಅಂತ ಆದ್ರೆ ಅನಾಹುತ ಆಗಿಲ್ಲ ಅನಾಹುತ ಆಗಿದ್ರೆ ಹೇಗೆ ಅಂತ ಯಾಕೆ ಅಂದ್ರೆ ಮಕ್ಕಳು ಅದೇ ಕೊಠಡಿಗಳಲ್ಲಿ ಕೂತು ಪಾಠವನ್ನ ಕೇಳ್ತಾ ಇರ್ತಾರೆ ಗಾಳಿ ಮಳೆ ಇದೆ ಗೊತ್ತಿರುತ್ತೆ ಯಾವ ರೀತಿ ವಾತಾವರಣ ಇರುತ್ತೆ ಅಂತ ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅಟ್ಲೀಸ್ಟ್ ಸ್ವಲ್ಪ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕಾಗತ್ತಲ್ವಾ ಆ ಅಧಿಕಾರಿಗಳಾಗಿರ್ಬೋದು ಎಲ್ಲ ಒಂದು ಕಡೆ ಈಗ ಕಳಪೆ ಕಾಮಗಾರಿ ನಡೆದಿದೆ ಅಂತ ಕೂಡ ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳೇ ಹೇಗೆ ಕ್ರಮ ಕೈಗೊಳ್ತಾರೆ ಅದು ಕೂಡ ಈಗ ಬಹಳಷ್ಟು ಯಕ್ಷ ಪ್ರಶ್ನೆ ಆಗಿದೆ ಮೂರು ದಿವಸ ಇದ್ದಿಲ್ಲ ಸಕ್ರೆ ಬಂದು ಮಕ್ಕಳಿದ್ದೆ ನಾವು ಏನು ಮಾಡ್ತಾ ಗಾಯ ஏனாய் தெளி ಮೂರು ದಿವಸ ಏನಿದ್ದಿಲ್ಲ ಹೊಸ ಕಡೆ ಬಂದು ಮಾಡ್ಕೊಂಡಿದ್ದೆ ಹಳ್ಳಿ ತಾಲೂಕಿನ ಹಂಪಾಪಟ್ಟಣ ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆಯ ಮೇಲ್ಚಾವಣಿ ಕುಸಿದಿದೆ ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ ಮೇಲ್ಚಾವಣಿ ಅಂತಲ್ ಮೇಡಮ್ ಅದ್ ಶೀಟ್ ಮೇಲ್ಚಾವಣಿ ಮೇಲ್ಗಡೆ ಇದಾಗ್ತದೆ ಅಂತ ಹೇಳಿ ಆ ಶೀಟ್ ಹಾಕಿತ್ತು ಅದು ನೀರು ಅಕಸ್ಮಾತ್ ಮಳೆ ಬಂದ್ರು ಕೂಡ ಹೋಗ್ಬಾರ್ದು ಅಂತ ಅದು ತುಂಬಾ ಗಾಳಿ ಬಂದು ಆ ಕೆಳಗಡೆ ಬಿದ್ದಿದೆ ಅಂತ ಹೇಳಿ ಅನ್ನ ರಜಾ ಅವಧಿಯಲ್ಲಿ ಅದನ್ನ ಸಂಬಂದ್ ಪಟ್ಟಂತ ಅವ್ರಿಗೆ ಮಾತಾಡಿದೀನಿ ಇವತ್ತು ಸರಿ ಪಡಿಸ್ತಾ ಇದಾರೆ ಇಲ್ಲ ಏನಾದ್ರು ಶಾಲೆಯಲ್ಲಿ ಮಕ್ಳಿದ್ದು ಏನಾದ್ರು ಅನಾಹುತಗಳ್ ಸಂಭವಿಸಿದ್ರೆ ಹೇಗೆ ಅಂತ ಅಲ್ಲ ಇವಾಗ ಮಳೆ ಬಂದಿತ್ತಲ್ಲ ಮೇಡಂ ಮಳೆ ಅಷ್ಟೊಂದು ಗಾಳಿ ಮಳೆ ಬಂದಿದ್ರಿಂದ ಆತರ ಆಗಿದೆ ಅಲ್ಲ ಅದನ್ನೇ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕಲ್ವ ಜೊತೆಗೆ ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ಆ ಕಾಮಗಾರಿ ಏನ್ ಅದು ಬಹಳಷ್ಟು ಕಳಪೆ ಆಗಿ ನಡೆದಿದೆ ಅಂತ ಕಳಪೆ ಅಂತ ಏನು ಅಲ್ಲ ಮೇಡಮ್ ಅದು ಏನಂದ್ರೆ ಶೀಟ್ ಅನ್ನ ಅಳವಡಿಸಿದಾರೆ ಅದು ಈಗ ಜಿಲ್ಲಾ ಪಂಚಾಯತ್ ನಮ್ಮ ಇದರಿಂದ ಈಗ ಪ್ರತಿ ಊರಿನಲ್ಲೂ ಕೂಡ ಮುಂಜಾಗ್ರತಾ ಕ್ರಮವಾಗಿ ಮಳೆ ಬಂದಾಗ ಮತ್ ಮಕ್ಳಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಈಗ ಲಾಸ್ಟ್ ಟೈಮ್ ನಾವು ಸುಮಾರು ತೊಂಬತ್ತು ತರಗತಿ ಕೋಣೆಗಳಿಗೆ ಅದನ್ನ ಅಳವಡಿಸಿದ್ದಾರೆ ಹಾ ಬಟ್ ಎಲ್ಲೂ ಆಗಿಲ್ಲ ಆ ತರ ಬಟ್ ಅಲ್ಲಿ ಒಂದು ಸ್ವಲ್ಪ ಅಲ್ಲಿ ತುಂಬಾ ಇದಾಗಿದೆ ಸಿಡಿಲು ಮತ್ತು ಇದು ಯಾವುದು ಗಾಳಿ ಬಹಳಷ್ಟು ಬಂದಿದ್ರಿಂದ ಆ ಶೀಟ್ ಏನು ಮೇಲ್ಗಡೆ ಜಾರು ಬಂಡೆ ರೀತಿಯಲ್ಲೇ ಹಾಕಿದ್ರು ಅದು ಸ್ವಲ್ಪ ಈಗ ಕೆಳಗಡೆ ಕುಸ್ಕೊಂಡ್ ಬಿದ್ದಿದೆ ಅದನ್ನ ಈಗ ಸಂಬಂಧಪಟ್ಟಂತ ಕಾಂಟ್ರಾಕ್ಟದಾರರಿಗೆ ಅವ್ರು ಮಾತಾಡಿದ್ವಿ ಆ ಅವ್ರು ಯಾರು ಮಾಡ್ಸಿದ್ರು ಅದನ್ನ ಏಜೆನ್ಸಿ ಅವ್ರಿಗೆ ಈಗ ಅದನ್ನ ರಿಪೇರಿ ಮಾಡ್ಸೋದಾರ ಮೇಡಮ್ ಸರಿ ಮತ್ತೆ ಈ ರೀತಿ ಘಟನೆ ಮೇಲ್ಚಾವಣಿ ಕುಸಿದಿದೆ ಅದನ್ನ ನಾವು ಗುತ್ತಿಗೆದಾರ ಜೊತೆ ಮಾತಾಡಿದಿವಿ ಇವತ್ತೇ ಸರಿಯಾಗುತ್ತೆ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ನೋಡನೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಜೊತೆಗೆ ಆ ಶಾಲೆಯ ಮೇಲ್ಚಾವಣಿಯನ್ನ ಹೇಗೆ ಸರಿಪಡಿಸ್ತಾರೆ ಮತ್ತೆ ಕಳಪೆ ರೀತಿಯಾಗೆ ಮಾಡ್ತಾರಾ ಇಲ್ಲ ಅಧಿಕಾರಿಗಳ ಸೂಚನೆ ಮೇರೆಗೆ ಅಚ್ಚುಕಟ್ಟಾಗಿ ಏನೋ ಈ ಸಂಬಂಧ ನಮ್ಮ ಪ್ರತಿನಿಧಿ ಪರಶುರಾಮ್ ಮತ್ತಷ್ಟು ವಿವರಗಳನ್ನು ಕೊಟ್ಟಿದ್ದಾರೆ ಬನ್ನಿ ನೋಡೋಣ ಇದು ಹತ್ತು ಲಕ್ಷದ ಕಾಮಗಾರಿ ಅಂದ್ರೆ ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಆಗಿರುವಂತಹ ಕಾಮಗಾರಿ ಕಳೆದ ಒಂದು ವರ್ಷಗಳಿಂದ ಆಗಿರುವಂತೆ ಮಾಹಿತಿ ನೀಡುತ್ತಿದ್ದಾರೆ ಇದು ಎಷ್ಟು ಅಚ್ಚುಕಟ್ಟಾಗಿದೆ ಅಂತಂದರೆ ಜಸ್ಟ್ ಇದು ಮೇಲ್ಚಾವಣಿ ಇಲ್ಲೇನಿದೆಲ್ಲ ಇದನ್ನು ಒಂದು ಎರಡು ಥರ ಸಿಮೆಂಟ್ ಎಂಡಿಲ್ ಕಟ್ಟಿ ಯಾವುದೇ ರೀತಿ ಕ್ಯೂರಿಂಗ್ ಇಲ್ಲ ಇಲ್ಲಿ ಇಷ್ಟು ಇಲ್ಲಿ ಇಲ್ಲೆಲ್ಲ ಕಾಣುತ್ತಿದೆಯಲ್ಲ ಇದೆಲ್ಲ ನಿನ್ನೆ ಗಾಳಿ ವಾತಾವರಣಕ್ಕೆ ಇಷ್ಟೆಲ್ಲ ಆಗಿದೆ ಅಂದರೆ ಇದು ಎಷ್ಟು ಕಾಮಗಾರಿ ಪರಿಪೂರ್ಣವಾಗಿ ಆಗಿದೆ ಯಾಕಂದರೆ ಇನ್ನು ಇನ್ನೂರು ಮಕ್ಕಳು ಓದುವಂಥ ಶಾಲೆಯಲ್ಲಿ ಇಷ್ಟು ಕಾಮಗಾರಿ ಪರಿಪೂರ್ಣವಾಗಿದೆ ಇದನ್ನು ಶಾಲೆ ಮುಖ್ಯಗಿರುಗಳು ಯಾರಿದ್ರು ಈ ಕಾಮಗಾರಿ ಕಂಪ್ಲೀಟ್ ಆಗಿದೆ ಅಂತಂದೇಳಿ ಹೇಳಿ ಅವ್ರ ಹತ್ರ ವೆರಿಫಿಕೇಶನ್ ಮಾಡ್ಕೊಂಡು ಹೋದಾಗಲಿ ಇಂಜಿನಿಯರ್ ಆಗಲಿ ಸಂಬಂಧಪಟ್ಟ ಇಲಾಖೆಯ ವೆಂಡರ್ಗಳು ಯಾರು ಬರ್ತಾರೋ ಇವರೆಲ್ಲರ ವಿರುದ್ಧ ತನಿಖೆ ಆಗ್ಬೇಕಂತ ಹೇಳಿ ಕೇಳ್ಕೊತೀನಿ ಯಾಕಂದರೆ ಮಕ್ಕಳ ಭವಿಷ್ಯದ ಆಗೋದೇ ಬುಡದಿಂದ ಬುಡನೇ ಇಲ್ಲಿ ಈ ಥರ ಆದದ್ನಾಗೆ ಕಾಮಗಾರಿಗಳು ಎಷ್ಟು ಸರಿ ಆಗ್ತಿದೆ ಅನ್ನೋದ್ರ ಬಗ್ಗೆ ಒಂದು ಲೋಪದೋಷ ಕಂಡು ಬರ್ತದೆ ಅಧಿಕಾರಿ ಸಿಬ್ಬಂದಿಗಳು ನಾನು ಇವತ್ತು ಭಾನುವಾರ ಆದ್ದರಿಂದ ರಜೆ ದಿನದಲ್ಲಿದ್ದೀನಿ ನಾನು ಏನು ಮಾತಾಡೋಕ್ಕಾಗೋದಿಲ್ಲ ಮಾಧ್ಯಮದ ಮುಂದೆ ಬಂದು ಇದೇ ಜಾಗದಲ್ಲಿ ತಮ್ಮ ಮಕ್ಕಳು ಏನಾದ್ರು ಇದ್ದಿದ್ರೆ ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ನಮ್ಮ ಮಕ್ಕಳು ನಾಳೆ ಬಂದು ನೋಡ್ತೀನಿ ಅಂತೇಳಿ ಏನಾದರೂ ಏನಾದ್ರು ಮಾತಾಡ್ತಿದ್ರ ಇಲ್ಲ ಸೊ ನಮ್ಮ ಮಕ್ಕಳ ಸೊ ಹಾಗಾಗಿ ಮಾತಾಡ್ತಾ ಇದ್ದಾರೆ ನೋಡೋಣ ಇದ್ರ ಬಗ್ಗೆ ಯಾವ ಅಧಿಕಾರಿಗಳು ಇವರ ವಿರುದ್ಧ ಕ್ರಮ ತೆಗೆದುಕೊಳ್ತಾರೆ ಅದ್ರ ಜೊತೆಲಿ ತಾಲೂಕು ದಂಡಾಧಿಕಾರಿಗಳಿದ್ದಾರೆ ಬಿ ಇವರು ಇದಾರೆ ಜಿಲ್ಲಾಧಿಕಾರಿಗಳು ಇವ್ರ ವಿರುದ್ಧ ಏನು ಕ್ರಮ ತಗೊಳ್ತಾರೆ ಯಾವ ಹಂತದಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ಮಳಿ ಜಾಸ್ತಿ ನೋಡೋಣ ಕೊಡ್ತೀವಿ ಇದು ಕಾಮಗಾರಿ ಬಗ್ಗೆ ಮಾಹಿತಿ ಟೆಕ್ನಿಷಿಯನ್ ಅಲ್ಲಲ್ಲ ಸರ್ ಯಾಕಂದ್ರೆ ನೀವು ಪ್ರಭಾರಿ ಇದ್ರಿ ಇಂತಿಷ್ಟು ಮಾಹಿತಿ ಇರುತ್ತೆ ನಿಮಗೆ ಯಾವಾಗ ಆಗಿದೆ ಅನ್ನೋದು ರವಿ ಶಿಕ್ಷಕರಂತ ಇದ್ರು ಸರ್ ಪ್ರಭಾರಿ ಪ್ರಭಾರಿ ಹೇಳಬೇಕಾದ್ರೆ ಜಿ ರವಿ ಶಿಕ್ಷಕರು ಅದು ಇದ್ರು ಸರ್ ನಮ್ಮ ಇತ್ತೀಚೆಗೆ ತಗೊಂಡಿದ್ದೀನಿ ಪ್ರಭಾರಿ ಮೊನ್ನೆ ಇಲ್ಲಿ ಸ್ಟ್ರೆಂತ್ ಏನಿದೆ ಸರ್ ಮಕ್ಕಳಲ್ಲಿ ಸರ್ ಈಗ ಐದನೂರ ಹನ್ನೊಂದು ಮಕ್ಕಳು ಇದಾರೆ

ನಾವು ಟೆಕ್ನಿಷಿಯನ್ ಅಲ್ಲ ಸರ್ ಹಂಗಾಗಿ ನಮ್ಗೆ ಏನು ಗೊತ್ತಾಗಲ್ಲ ಟೆಕ್ನಿಷಿಯನ್ ಅಲ್ಲ ನಾವು ಹಾಗಾಗಿ ನಮಗೆ ಅದು ವರ್ಕ್ ಬಗ್ಗೆ ಗೊತ್ತಾಗುತ್ತೆ ಸೋಮವಾರ ನಾಳೆ ಹತ್ತುವರೆಗೆ ನಾನು ದೊಂಬೆ ಇನ್ಸ್ಪೆಕ್ಷನ್ ಮಾಡ್ತೀನಿ ಅಂದರೆ ಹಾಂ ಮಾತಾಡಿದೀನಿ ಇವತ್ತು ಫೋಟೋ ಕಳಿಸಿದ್ದೀನಿ ಇಮಿಡಿಯೇಟ್ ಈ ಥರ ಆಗಿದೆ ಅಂತ ಫೋಟೋದು ಯಾಕಂದರೆ ಇಲ್ಲಿ ಮೇಲ್ನೋಟಕ್ಕೆ ಕಾಣೋದಂತಂದ್ರೆ ಆರು ತಿಂಗಳ ಕೆಳಗೆ ಒಂದು ವರ್ಷದಾಗಿರುವಂಥ ಕಾಮಗಾರಿ ಒಂದು ವರ್ಷ ಆಗಿದೆ ಕಳಪೆ ಕಾಣ್ತಿದೆ ಕಾಮಗಾರಿ ಯಾಕಂದರೆ ಐದುನೂರು ಮಕ್ಕಳು ಇರುವಂಥ ಜಾಗದಲ್ಲಿ ಈಗ ಈವನ್ ಈಗ ಬೇಸಿಗೆ ರಜೆ ಇರೋದ್ರಿಂದ ಓಕೆ ಬೆಟರ್ ದನ್ ಏನೂ ಪ್ರಾಬ್ಲಮ್ ಇಲ್ಲ ಇನ್ನೇನ್ ಮಕ್ಕಳು ಶಾಲೆ ವ್ಯವಸ್ಥೆಯಲ್ಲಿ ಇದ್ದಂತ ಮೂರು ಗಂಟೆ ನಾಲ್ಕು ಗಂಟೆ ಸುಮಾರು ಆಗಿತ್ತಂದ್ರೆ ಹೆಚ್ಚು ಕಮ್ಮಿ ಒಂದು ನೂರ ಐದರಿಂದ ಇನ್ನೂರು ಮಕ್ಕಳಿಗೆ ತೊಂದರೆ ಆಗ್ತಿತ್ತು ಅಂದಾಜು ಹೇಳ್ತಿರೋ ಹೆಚ್ಚು ಕಮ್ಮಿ ಅಂದಾಜು ಈ ತರ ತೊಂದರೆ ಆಗುತ್ತೆ ಇದ್ರ ಬಗ್ಗೆ ಹಿರಿಯ ಅಧಿಕಾರಿಗಳು ಕ್ರಮ ತಗೊಂಡ್ರೆ ಉತ್ತಮ ಅವರು ಯಾಕಂದ್ರೆ ಸರ್ಕಾರಿ ಶಾಲೆಗೆ ಮಕ್ಕಳೇ ಹೋಗದಂತ ಪರಿಸ್ಥಿತಿಯಲ್ಲಿ ಐದುನೂರು ಸ್ಟ್ರೆಂತ್ ಹಿಡಿದಿಟ್ಕೊಳ್ಳೋದಿದೆ ಅಲ್ಲ ಅದು ಸಣ್ಣ ಪುಟ್ಟ ಮಾತಲ್ಲ ಈಗ ನಮ್ಮ ಒಂದು ಪ್ರಯತ್ನ ಏನಿದೆ ನಾವು ಇಂಜಿನಿಯರಿಂಗ್ ಗಮನಕ್ಕೆ ತಂದಿದ್ದೀವಿ ನಮ್ಮ ಮೇಲಾಧಿಕಾರಿ ಕೂಡ ನಾವು ತಿಳಿಸಿದ್ದೀವಿ ಸರ್ ಅದು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಇಂಜಿನಿಯರ್ ನಾಳೆ ಇನ್ಸ್ಟ್ರಕ್ಷನ್ ಅಂತ ಬಂದು ನೋಡ್ತೀವಿ ಸರ್ ಆಮೇಲೆ ಮಧ್ಯಶಿಗೆ ಅವರು ಕಾಂಟ್ಯಾಕ್ಟ್ ಮಾಡ್ತಿರಲ್ಲ ಪವಾಡಿ ಮಂಜುನಾಥ್ ಹೆಸರು ಪವಾಡಿ ಮಂಜುನಾಥ್ ಅಂತೇಳಿ ಅವ್ರು ಅಂತ ಕೊಡ್ತೀವಿ ಅಂತ ಹೇಳಿದ್ದಾರೆ ಆಗಬಾರ್ದು ಇದು ಕ್ರಮ ಆದಷ್ಟು ಜಲ್ದಿ ಆದರೆ ಮಕ್ಕಳಿಗೆ ಯಾಕಂದ್ರೆ ಶಾಲೆ ಅಲ್ಲ ಈಗ ನಾವು ಕೂಡ ನಾಳೆ ನಾನು ಕೂಡ ಸಂಬಂಧಪಟ್ಟ ಎಸ್ ವೀಕ್ಷಕರ ನಮ್ಮ ಜೊತೆಯಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಂಪ ಪಟ್ಟಣದ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಸೋಮನಾಥ್ ಅವರು ಏನಾಯ್ತು ನಿನ್ನೆ ಅನ್ನೋದ್ರ ಬಗ್ಗೆ ಅವ್ರನ್ನೇ ಕೇಳ್ತಾ ಹೋಗೋಣ ಸರ್ ನಿನ್ನೆ ಏನಾಗಿದೆ ಗಾಳಿ ಮಳೆ ಜಾಸ್ತಿ ಇರೋದ್ರಿಂದ ಪ್ರಭಾವ ಆಗಿರೋದೇ ನಿಜ ಈಗ ಅದ್ರ ಜೊತೆಯಲ್ಲಿ ಇಲ್ಲಿ ಕೇಳ್ಪಟ್ಟ ಹಾಗೆ ಕಳೆದ ಒಂದು ಆರು ತಿಂಗಳಿಲ್ಲ ಒಂದು ವರ್ಷದಿಂದ ಹತ್ತು ಲಕ್ಷ ದೇನ ಕಾಮಗಾರಿ ಆಗಿದೆ ಅಂತ ಹೇಳಿದ್ರು ಆ ಕಾಮಗಾರಿ ಇಂದನೆ ಆಗಿರೋದು ಮೇಲೆ ಯಾಕಂದ್ರೆ ಒಂದು ವರ್ಷದ ಒಳಗಡೆ ಆಗಿರೋ ಕಾಮಗಾರಿ ಗಾಳಿ ಬಿರ್ಕೊಂಡು ಮಾತಾಡಕ್ಕೆ ಅಷ್ಟು ಫೋರ್ಸ್ಫುಲಿ ಕಿತ್ಕೊಂಡು ಹೋಗಲ್ಲ ಯಾಕಂದ್ರೆ ಬೇರೆ ಮಾಡಿರೋ ಎಲ್ಲ ಆಗ್ತವೆ ಬಟ್ ಇದು ಯಾವ ರೀತಿ ನಿಮಗೆ ಸರಿ ಕಾಣಿಸ್ತದೆ ಹಿಂದಿಗಡೆ ಶೀಟ್ ಗ್ಯಾಪ್ ಆ ಸೀಟಿಗೆ ಅಲ್ಲಿ ಗ್ರಿಫ್ ಇರ್ಲಿಲ್ಲ ಗಾಳಿ ಜೋರಾಗಿತ್ತು ಅದರಿಂದ ತಡ್ಕೊಳಕ್ ಆಗಿಲ್ಲ ಯಾಕಂದ್ರೆ ಮೇಲ್ಗಡೆ ಐತಲ್ಲ ಒಂದ್ ಎರಡ್ ತರ ಸಿಮೆಂಟ್ ಬ್ರಿಕ್ಸ್ ಕಟ್ಟಿ ಮಾಡಿದ್ರೆ ಅದು ನೋಡಿದ್ರೆ ನಾವು ವಾಸ್ತವ ಹೇಳಕಂತ ಯಾಕಂದ್ರೆ ನೀವು ಅಧ್ಯಕ್ಷರು ನಿಮಗೆ ಗೊತ್ತಿರುತ್ತೆ ವಾಸ್ತವ ಏನಾಗಿದೆ ಅನ್ನೋದ್ರ ಬಗ್ಗೆ ಈ ಕಾಮಗಾರಿ ಬಿಲ್ ಏನಾದ್ರು ಸ್ಯಾಂಕ್ಷನ್ ಆಗಿದಾವ ಬಿಲ್ ಸ್ಯಾಂಕ್ಷನ್ ಅದ ನಮಗ್ ಗೊತ್ತಾಗುತ್ತೆ ಅವ್ರಿಗೆ ಗೊತ್ತಾಗುತ್ತೆ ಅವ್ರ ತಳದ್ ಬಿಡದ ಅವ್ರ ಮಾಡ್ಸೋದ್ ಅವ್ರಿಗೆ ಗೊತ್ತಾಗುತ್ತೆ ಎಸ್ ವೀಕ್ಷಕರಿಗೆ ಏನ್ ನೋಡಿದ್ರಲ್ಲ ಎಸ್ ಡಿ ಎಂ ಅಧ್ಯಕ್ಷರ ಸೋಮನಾಥ್ ಅವರು ಹೇಳ್ತಿದ್ದಾರೆ ಸರ್ ನಿನ್ನೆ ಆದಂತ ಗಾಳಿ ಮಳೆಯಿಂದಾಗಿ ಮೇಲ್ಛಾವಣಿಗೆ ಹೋಗಿದೆ ದುರಸ್ತಿ ಆಗಿದೆ ಅದರ ಜೊತೆಯಲ್ಲಿ ಯಾಕಂದ್ರೆ